ಆ ಸ್ವಸಹಾಯ ಸಂಘಗಳನ್ನು ಮಾಡುವಾಗ ಪ್ರಾರಂಭದಲ್ಲಿ ಉಳಿತಾಯ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು. ಕೃಷಿ ಅಭಿವೃದ್ಧಿಯನ್ನು ಮಾಡ್ತಾಯಿದ್ರು. ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಪೋರ್ಟನ್ನು ಕ್ಷೇತ್ರದಿಂದ ಕೊಡ್ತಾಯಿದ್ರು. ಉಳಿತಾಯ ಮಾಡುವಾಗ ಅವರು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯನ್ನು ಮಾಡಿದರು. ಒಮ್ಮೆ ಹೀಗೆ ಬಹಳ ಪ್ರವಾಸಗಳನ್ನು ಮಾಡ್ತಾಯಿದ್ರು, ಕ್ಷೇತ್ರಕ್ಕೆ ಹೋಗಿ ನೋಡ್ತಾಯಿದ್ರು. ಅವರ ಕಷ್ಟಗಳನ್ನು ನೋಡುವಾಗ ಒಬ್ಬ ಕೃಷಿಕ ಹೇಳಿದರು, ನನಗೆ ಒಳ್ಳೆ ನಾನು ವ್ಯವಸಾಯ ಮಾಡ್ಬೋದು, ಆದರೆ ನಮಗೊಂದು ಪಂಪ್ ಸೆಟ್ ಬೇಕು ಅಂತ. ಆ ಪಂಪ್ ಸೆಟ್ ಕಲ್ಪನೆಯಿಂದ ಪ್ರಾರಂಭ ಆದದ್ದು. ಪಂಪ್ ಸೆಟ್ ಬೇಕಂದ್ರೆ ಬಹುಶಃ ಆಗ 3,000 ಇತ್ತು.
ಓಕೆ.
ಅವರ ಸ್ವಸಹಾಯ ಸಂಘದ ಉಳಿತಾಯ ಒಂದು 500 ರೂಪಾಯಿನ ಎಷ್ಟೋ ಇತ್ತು, ಎಲ್ಲರೂ ಸೇರಿ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಆಗ ಒಂದು ಕೋಆಪರೇಟಿವ್ ಬ್ಯಾಂಕ್ ಅಂದರೆ ಸೊಸೈಟಿಯ ಇದರಲ್ಲಿ ಅಲ್ಲಿಯ ಒಂದು ಮ್ಯಾನೇಜರ್ಗೆ, ಈ ಸಂಘಗಳಿಗೆ ನೀವು ಸಾಲವನ್ನು ಕೊಡಿ, ಆ ಜವಾಬ್ದಾರಿಯನ್ನು ಏನಾದರೂ ಇದ್ದರೆ ಅದರ ಜವಾಬ್ದಾರಿ ನಾವು ತೆಗೆದುಕೊಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಸಾಲವನ್ನು ಕೊಡೋದ್ರ ಮೂಲಕ ಅವ್ರು ಪಂಪ್ಸೆಟ್ ಖರೀದಿ ಮಾಡ್ಬೋದು, ಎಲ್ಲರೂ ಒಟ್ಟಾಗಿ ಕೃಷಿ ಮಾಡ್ಬೋದು, ಒಳ್ಳೆ ನೀರಾವರಿ ಸಿಕ್ಕಿದರೆ ಒಳ್ಳೆ ಆದಾಯ ಬರುತ್ತೆ, ಅದರಲ್ಲಿ ಸಾಲವನ್ನು ಅವ್ರು ತೀರಿಸ್ತಾರೆ. ಸೊ ಯಾವಾಗ ಒಂದು ರೀತಿಯ ಜವಾಬ್ದಾರಿ, ಅತ್ಯಂತ ಜವಾಬ್ದಾರಿಯುತವಾದ ವ್ಯವಸ್ಥೆ ಪಡೆದುಕೊಳ್ಳುತ್ತೆ ಅನ್ನುವಾಗ ಬ್ಯಾಂಕಿಂಗ್ ಕ್ಷೇತ್ರಗಳು ಮುಂದೆ ಬರ್ತಕ್ಕಂಥದ್ದು ಒಂದು ಮೂಲ ಪರಿಕಲ್ಪನೆ.
ಹ್ಮ್ ಹ್ಮ್ ಹೌದು, ಮುಂದೆ ಬರ್ತದೆ. ಹ್ಮ್
ಅದು ನಂತರ ಬಹಳ ದೊಡ್ಡ ಒಂದು ಶಾಸನಬದ್ಧವಾದ ವ್ಯವಸ್ಥೆ ಆಯಿತು.
ಹ್ಮ್
ಆದರೆ ಈ ಶಾಸನಬದ್ಧ ವ್ಯವಸ್ಥೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನಂತರದ ದಿನಗಳಲ್ಲಿ ಬಹಳ ಅಚ್ಚುಕಟ್ಟಾಗಿ ಈ ವ್ಯವಸ್ಥೆಯನ್ನು ತಂದಿರತಕ್ಕಂಥದ್ದು. ಸೊ ಅಲ್ಲಿ ಪ್ರಾರಂಭವಾದ ಒಂದು ಆರ್ಥಿಕ ಜೋಡಣೆಯ 1990ನೇ ಇಸ್ವಿಯ ಆಸುಪಾಸಲ್ಲಿ ಇಂತಹ ಒಂದು ಪರಿವರ್ತನೆಗಳು ಆಗಿರ್ತಕ್ಕಂಥ ಸಂದರ್ಭ. ಪಂಪ್ಸೆಟ್ ಅನ್ನು ತೆಗೆದುಕೊಂಡ್ರು, ನೀರಾವರಿ ಚೆನ್ನಾಗಾಯಿತು, ಬೆಳೆ ಬಂತು, ಸಾಲವನ್ನು ತೀರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ನಂತರ ಒಂದು ಆರ್ಥಿಕ ಚಟುವಟಿಕೆಗಳು ಪ್ರಾರಂಭ ಆಯಿತು.
ಓಕೆ, ಅದನ್ನ ಪ್ರಮುಖವಾಗಿ ಬೇಸ್ ಆಗಿ ಕೃಷಿಯ ವಿಚಾರದಲ್ಲಿ ಪ್ರಾರಂಭವಾಗಿರುವಂಥದ್ದು.
ಕೃಷಿಯ ವಿಚಾರದಲ್ಲಿ ಇದು ಪ್ರಾರಂಭ ಆಗಿರ್ತಕ್ಕಂಥ ಕೃಷಿ ಸಂಘಗಳಿಂದನೇ ಈ ಸ್ವಸಹಾಯ ಸಂಘಗಳ ಅದ್ಭುತ ಪರಿಕಲ್ಪನೆ ಪ್ರಾರಂಭ ಆಗಿದ್ದು.